ಸರ್, ಈಗ ಮೊನ್ನೆ ನಮ್ಮೂರಾಯ್ತು, ನೀವೆಲ್ಲ ಹೋಗಿದ್ರಿ, ಶಾಸಕರು ನೀವು ಎಲ್ಲ ಹೋಗಿ ಬಂದು ಪುನಃ ಅದೇ ಏರಿಯಾದಲ್ಲಿ ಒಂದು ಇಪ್ಪತ್ತು ಕಿಲೋಮೀಟರ್ ಇದಕ್ಕೆ ಒಂದು ಮೆಜರ್ ಆಗದೆ ಕಷ್ಟ ಆಗುತ್ತೆ.
ಮಾತು ಬಂದ್ಮೇಲೆ ಈ ಸಲ ಸಾವಾಗಿದ್ದಾಗ ಇದೇ ಮಾತು, ನಾಳೆ ಇನ್ನೊಬ್ಬ ನಮ್ಮ ಪಕ್ಕ ನಾಳೆ ಇವತ್ತು ರಾಜಶೇಖರಪ್ಪ, ನಾಳೆ ನಾಗರಾಜಪ್ಪ, ಅವಾಗಲೂ ಇದೇ ಬರುತ್ತೆ ಮಾತು.
ಸರ್. ಈಗ ಈಗ ಬಡಗಲಪುರದ್ದು ಆದ ಹದಿನೈದು ದಿನ ಆಗಿದೆ ಸರ್.
ನೋಡಿ ಸರ್,
ಇದ್ರ ಬಗ್ಗೆ ನೋಡಿದ್ರೆ ಜಿಲ್ಲಾಡಳಿತ ಫಾರೆಸ್ಟ್ನವರು ಭಾಳ ನೆಗ್ಲೆನ್ಸ್ ಇದೆ ಸರ್. ಈ ಥರ ಆಗಬಾರ್ದು ಸರ್. ಇದ್ರ ಬಗ್ಗೆ ಸ್ವಲ್ಪ ಶಿಸ್ತಾಗಿ ಇದು ಮಾಡಿ ಸರ್.
ಇಲ್ಲ, ಅದು ಫಾರೆಸ್ಟ್ ಇಲಾಖೆಯಿಂದ ಏನು ಮಾಡಿದ್ದಾರೆ
ಈಗ ಅವರಲ್ಲಿ ಹೊಂದಾಣಿಕೆ ಇಲ್ಲ. A C F D C F
Basavaraju, forest ಇಲಾಖೆಯಿಂದ ಈ ಥರ ಹುಲಿಗಳು ಊರ ಕಡೆಗೆ ಬರೋದನ್ನು ಅವನ್ನೆಲ್ಲ ಅರೆಸ್ಟ್ ಮಾಡಿ ಒಳಗಡೆ ಹಿಡಿದು ಹಿಡೀರಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರು ಕೂಂಬಿಂಗ್ ಆಪರೇಷನ್ನ ಸ್ಟಾ ಇದು ರೀಸನ್ಸ್ ನನಗೆ ಗೊತ್ತಿರೋಂಗೆ. ಕೂಂಬಿಂಗ್ ಆಪರೇಷನ್ ಜನಗಳಿಗೆ ಜಾನುವಾರುಗಳಿಗೆ ತೊಂದರೆ ಆಗ್ಬಿಡ್ತು. ಕೂಂಬಿಂಗ್ ಆಪರೇಷನ್ನ ಪ್ರಾರಂಭ ಮಾಡಿದ್ದಾರೆ. ಆ ಕೂಂಬಿಂಗ್ ಮಾಡುವಾಗ ಅಪ್ಪಳಿಗಿದ ಆನೆಗಳನ್ನು ಬಳಸ್ತಾ ಇದ್ದಾರೆ. ಆನೆಗಳು ಹೋದಾಗ ಕೆಲವು ಯುವಕರು ಖುಷಿಯಿಂದ ಆನೆ ನೋಡಬೇಕು ಅಂತ ಶಬ್ದ ಮಾಡೋದು, ಗಲಾಟೆ ಮಾಡೋದು, ಅವರು ಅಂತ ಈ ಥರ ಅಂತ ನನಗಿರೋ ಇನ್ಫಾರ್ಮೇಷನ್. ಬಟ್ ಅದೆಷ್ಟಾದ್ರೂ human life is very very important. ಅದು ಹೋದರೆ ನೀನು ಎಷ್ಟು ಲಕ್ಷ ಕೋಟಿ ಕೊಟ್ಟರು ಬರ್ತದೆ ಜೀವ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು, ನೀವು ಕೊಟ್ಟಿರೋ ಅನೇಕ ಸಲಹೆಗಳನ್ನು ಗಮನದಲ್ಲಿಟ್ಕೊಂಡು, ಸಾರಿ, ಎಲ್ಲ ಕೂಲಂಕುಷವಾಗಿ ನಿಮ್ಮ ಲೆವೆಲ್ಲಿ ಒಂದು get an enquiry properly conducted ನೋಡ್ಕೊಂಡು ಆಮೇಲೆ ಒಂದು ಮೀಟಿಂಗ್ ಮಾಡೋಣ ಅಂತ ನಾನು.
ಇಷ್ಟೊಂದು ಹುಲಿಗಳು ಆಚೆ ಬರ್ತಿರ್ಲಿಲ್ಲ, ಈಗ ಹುಲಿಗಳು ಆಚೆ ಬರೋಕೆ ಶುರು ಆಗಿದೆ. ನಾವು ಸೈಂಟಿಫಿಕ್, ಒಂದು ನಿಮಿಷ ಅಣ್ಣ,
ಈಗ ಇವರೇ ಮತ್ತೆ
ಸೈಂಟಿಫಿಕ್ ಆಗಿ ನೋಡ್ಬೇಕಾ? ಒಂದ್ ಕಡೆ ನಾವು ದಿನಕ್ಕೆ ನಲ್ವತ್ ನಲ್ವತ್ತು ಜೀಪ್ ತಗೊಂಡು ಬೆಳಗ್ಗೆ ಒಂದೊತ್ತು ಸಂಜೆ ಒಂದೊತ್ತು ಅಂದ್ಬಿಟ್ಟು ಇದನ್ನ ಮಾಡಿಸ್ತೀರಿ, ಏನ ಸಫಾರಿ ಮಾಡಿಸ್ತೀರಿ.
ಸಫಾರಿ
ತಾವು ಸಫಾರಿಗೆ ಹೋಗಿದ್ರೆ ತಮಗೆ ಗೊತ್ತಿರುತ್ತೆ ಸರ್, ಯಾವ್ದಾರ ಒಂದು ಹುಲಿನೋ ಒಂದೇನೋ ಒಂದು ಸ್ಪಾಟ್ ಆಗ್ಬಿಡ್ತು ಅಂದ್ರೆ ಎಲ್ಲರೂ ಅವ್ರ ಫೋನಲ್ಲಿ ಮಾತಾಡ್ಕೊಂಡು ಒಂದು ಇಪ್ಪತ್ತು ಕಾನೂನು ಬದಲಾವಣೆ ಆಗ್ತಾ ಇಲ್ಲ.
ಈಗ ಮನೆಯವ್ರು ಇದ್ದಾರೆ, ಅವ್ರ ಅನುಮತಿ ತಗೊಂಡು ಮುಂದಕ್ಕೆ ಏನ್ ಮಾಡ್ಬೇಕು ಮಾಡಿ ಮೀಟಿಂಗ್ ಮಾಡಕ್ಕೆ ಅನೌನ್ಸ್ ಮಾಡ್ತೀವಿ. ಸುಮ್ಮನೆ ಎಷ್ಟು ಮಾತಾಡೋದು? ಹಾ.
ಎಲ್ಲ ಮುಗಿದ ಮೇಲೆ ಬರ್ತಕ್ಕಂಥದ್ದು. ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಹುಲಿ ಸತ್ತೋಯ್ತು ಅಂದ ತಕ್ಷಣ ಬೆಂಗಳೂರಿಂದ P C C F C C F ಎಲ್ಲ ಬಂದ್ಬಿಡ್ತಾರೆ. ರೈತ ಸತ್ತನ ಆಯ್ತಂದರೆ ಮೂರು ಗಂಟೆ ಅಲ್ಲ ನಾಲ್ಕು ಗಂಟೆ ಆದರೂ ಆ ಸ್ಥಳಕ್ಕೆ ಬರಲ್ಲ. ಪೊಲೀಸ್ನ ಆ ಕುಟುಂಬದವ್ರು ಹೋಗ್ಬೇಕು, ಕುಟುಂಬದವ್ರು ಹೋದ್ಮೇಲೆ ಮನೆಯವ್ರು ಹೋಗ್ಬೇಕು, ಮನೆಯವ್ರು ಹೋದ್ಮೇಲೆ ಪೊಲೀಸ್ನವ್ರು ಹೋದ್ಮೇಲೆ ಅರಣ್ಯ ಇಲಾಖೆಯವ್ರು ಹೋಗ್ಬೇಕು. ಅಲ್ಲಿ ಹೊಂದಾಣಿಕೆ ಇಲ್ಲ. ಯಾರು ಉನ್ನತ ಮಟ್ಟದ ಅಧಿಕಾರಿಗಳಿದ್ದಾರೆ ಮೊದಲು ಅವ್ರನ್ನೀಗ ಸೇವೆಯಿಂದ ವಜಾ ಮಾಡಬೇಕು, ಅದು ಕ್ರಮ ಆಗಬೇಕು. ಒಬ್ಬನಿಗೆ ಬಿಸಿ ಮುಟ್ಟಿಸಿದ್ರೆ ಎಲ್ಲರಿಗೂ ಬೇರೆಯವ್ರಿಗೂ ಅನುಕೂಲ ಆಗುತ್ತೆ. ಇಲ್ಲಿ ಒಂದು ಕಡೆ ಹೇಳ್ತೀರಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀವಿ ಅಂತ ಹೇಳ್ತಾರೆ, ಮತ್ತೆ ಇನ್ನೇ ಯಾವ್ದಾದ್ರು ಪ್ರಭಾವ ಬಳಸ್ಕೊಂಡು ಅವ್ರು ಮತ್ತೆ ಅದೇ ಜಾಗಕ್ಕೆ ಬೇರೆ ಇನ್ನೊಂದು ಜಾಗದಲ್ಲಿ ಬಂದು ಕೂತ್ಕೊಳ್ತಾರೆ.
ಇದು ಮುಖ್ಯವಾದ ಕಾರಣ. ಜೊತೆಗೆ ಎಲ್ಲಿ ಅರಣ್ಯ ಪ್ರದೇಶದಿಂದ ನಮ್ಮ ಕಾಡಿನಿಂದ ಹೊರಗಡೆ ಪ್ರಾಣಿಗಳು ಬರ್ತವೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅವ್ರಿಗೆ ಡ್ರೋನ್ ಇಟ್ಟು ಎಲ್ಲ ಕಡೆ ಅದನ್ನ ಐಡೆಂಟಿಫೈ ಮಾಡ್ತಕ್ಕಂಥದ್ದು. ಒಂದು ಈ ಭಾಗದಲ್ಲಿ ಹುಲಿ ಸಂರಕ್ಷಿತ ಪ್ರದೇಶ ಅಂತೇಳಿ ಘೋಷಣೆ ಆಗಿದ್ರು ಕೂಡ ಒಂದು ಸ್ವಯಂ ಪ್ರೇರಿತವಾಗಿ ಅದನ್ನು ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಒಂದು ತಜ್ಞರ ತಂಡ ಇಲ್ಲ ಇಲ್ಲಿ. ಯಾಕೆ ತಂಡ ಬೇಕು ಅಂತ ಹೇಳಿದ್ರೆ, ಎಲ್ಲಿ ಅದು ಟ್ರ್ಯಾಪ್ ಮಾಡ್ತಕ್ಕಂಥದ್ದು ಪ್ರತಿದಿನ ಡ್ರೋನಲ್ಲಿ ಅದನ್ನ ವಾಚ್ ಮಾಡ್ತಕ್ಕಂಥ ಒಂದು ಟ್ರ್ಯಾಪ್ ಮಾಡಿದ್ರೆ, ಈಗ ಸಿಟಿ ಮತ್ತು ನಗರ ಪ್ರದೇಶದಲ್ಲಿ ಕ್ರೈಮ್ನಿಗೆ ವಾಚ್ ಮಾಡಲಿಕ್ಕೆ ಸಿ ಸಿ ಕ್ಯಾಮ್ರಾ ಅಟ್ಯಾಚ್ ಮಾಡಿದ್ದಾರೆ. ಅದೇ ಕಾಡಂಚಿನ ಪ್ರದೇಶದಲ್ಲಿ ಇರ್ತಕ್ಕಂಥ ವಾಸ ಮಾಡ್ತಕ್ಕಂಥ ಜನಗಳನ್ನ ಆ ಕಾಡು ಪ್ರಾಣಿಗಳು ಎಲ್ಲಿ ಬಂದು ಹೊರಗಡೆ ಬರ್ತವೆ ಅಂತಕ್ಕಂಥ ಟ್ರ್ಯಾಪ್ ಮಾಡಲಿಕ್ಕೋಸ್ಕರ ಒಂದು ತಜ್ಞರದ ಸಮಿತಿ ಥರ ಮಾಡಿ ಅದು ಟ್ರ್ಯಾಪ್ ಮಾಡಿ ಅಲ್ಲಿ ಬಂದಂಥ ಸಂದರ್ಭದಲ್ಲಿ ಅದನ್ನ ಹಿಡಿದು ಬಿಡಬೇಕು. ಮತ್ತೆ ಆ ವಯಸ್ಸಾಗಿರ್ತಕ್ಕಂಥ ಹುಲಿನ ಏನು ಮಾಡ್ತಾರೆ, ಹಿಡಿದು ಮತ್ತೆ ಅಲ್ಲೇ ತಗೊಂಡೋಗ್ಬಿಡ್ತಾರೆ. ಅದಕ್ಕೆ ಆಹಾರವನ್ನು ಬೇಟೆ ಮಾಡಲಿಕ್ಕೆ ಅದಕ್ಕೆ ಅವಕಾಶ ಇಲ್ಲ, ಶಕ್ತಿ ಇರೋದು, ಶಕ್ತಿನೇ ಆಗಿರ್ತದೆ. ಅದನ್ನು ತಗೊಂಡೋಗಿ ಎಲ್ಲಿ ಬಿಡಬೇಕು ಇವರು? ಮೃಗಾಲಯಕ್ಕೆ ಬಿಡಬೇಕು, ಝೂ ಬಿಡಬೇಕು. ಯಾಕೆಂದರೆ ಆಹಾರ ಕೊಟ್ಟು ಅದನ್ನು ಸಾಕಿರ್ತಕ್ಕಂಥ ಪರಿಸ್ಥಿತಿ ಇಲ್ಲೂ ಇದೆ. ಆದರೆ ಇವ್ರೇನು ಮಾಡ್ತಾರೆ, ಇಲ್ಲಿ ಹಿಡಿತಾರೆ, ತಗೊಂಡೋಗಿ ಮತ್ತೆ ಅಲ್ಲೇ ಬಿಡ್ತಾರೆ. ಅದು ಬಿಟ್ಟದೇನು ಮಾಡುತ್ತೆ, ಮತ್ತೆ ವಾಪಸ್ಸು ಆಹಾರ ಹುಡಿಕೊಂಡು ಎಲ್ಲಿ ಬರುತ್ತೆ, ಮಾನವ ಮತ್ತು ದನ ಜಾನುವಾರುಗಳು ಎಲ್ಲಿ ಸಿಗ್ತವೆ ಆ ಗ ಸ್ಮೆಲ್ಲಿಂಗ್ ಮಾಡ್ಕೊಂಡು ಅಲ್ಲಿಗೆ ಬಂದು ವಾಪಸ್ ಹೋಗುತ್ತೆ. ಇದರಿಂದ ಎಷ್ಟೇ ಇವರು ಟ್ರ್ಯಾಪ್ ಮಾಡಿದ್ರು ಕೂಡ ಸಮಸ್ಯೆ ಅಲ್ಲಾಗ್ತದೆ. ಇವರು ವೈಜ್ಞಾನಿಕವಾಗಿ ಪರಿಹಾರ ಕೊಡ್ತಾ ಇಲ್ಲ. ಯಾಕೆ ಪರಿಹಾರ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ಈಗ ಜೋಳ ನನ್ನ ಏನೇ ಫಸಲಿಗೆ ನಷ್ಟ ಆದರೂ ಕೂಡ ಸ್ಪಷ್ಟವಾದಂಥ ನಿಖರವಾದಂಥ ಬೆಲೆ ಕೊಡ್ತಕ್ಕಂಥದ್ದಲ್ಲಿ ಏನು F M R P F R P S R P ಇದೆ, ಅದ್ರ ಅಡಿನಲ್ಲಿ ಕೊಡ್ತಾ ಇಲ್ಲ ಇವರು. ನಾಲ್ಕು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಕೊಡೋದು. ಅದಕ್ಕೇನು ಮಾಡ್ತಾರೆ ರೈತರು, ಕೆಲವೊಂದಷ್ಟು ಜನ ರೊಚ್ಚಿಗೆದ್ದು ಆ ಎಲ್ಲಿ ಆ ಪ್ರಾಣಿ ಸಾಯಿಸಿರ್ತದೆ ಆ ಪ್ರಾಣಿಗೆ ಪಾಯ್ಸನ್ ಆಗ್ತಕ್ಕಂಥ ವ್ಯವಸ್ಥೆನ ಮಾಡ್ತಾರೆ ಅಂತಕ್ಕಂಥದ್ದನ್ನು ಕೂಡ ಸೃಷ್ಟಿ ಮಾಡಿ ರೈತರ ಮೇಲೆ ಪ್ರಕರಣ ದಾಖಲು ಮಾಡ್ತಾರೆ.
ಈಗಾದ್ರೆ ಏನು ಪ್ರಾಣಿಗಳ ಜೊತೆ ನಮ್ಮನ್ನ ಸ ಇದು ಮಾಡ್ತಾ ಇದ್ದಾರೆ ಇವರು ಸರ್. ಇದ್ರ ಬಗ್ಗೆ ಅಧ್ಯಕ್ಷರು ಮಾತಾಡಿದ್ದಾರೆ.
ನೋಡೋಣ ಈಗ ಬಸವರಾಜ್, ನಾ ಏನು ಹೇಳ್ತೀನಿ ಬಸವರಾಜ್,
ಒಂದು ಒಂದು ಲಾಸ್ಟ್ ಪಾಯಿಂಟು ಸರ್, ಏನು ಚಾಮರಾಜನಗರ ಮೈಸೂರು ಜಿಲ್ಲೆಯಲ್ಲಿ ಏನು ನಡೀತಾ ಇದೆ ಈ ಸಂಘರ್ಷ, ಇದಕ್ಕೆ ಅಂತಿಮ ಕಾಣಬೇಕು ಅಂದರೆ ಇದಕ್ಕೊಂದು ಎಸ್ ಐ ಟಿ ತನಿಖೆನೋ ಮಾಡಿ ಯಾಕೆ ಈ ಪ್ರಾಣಿಗಳು ಹಿಂಗಾಗ್ತವೆ, ಸಮಸ್ಯೆ ಏನು ಅನ್ನೋದ್ರ ಬಗ್ಗೆ ಒಂದು ಕಮಿಟಿ ಮಾಡಿ ಆ ಕಾಡಂಚಿನ ರೈತರು ಮತ್ತು ಅಧಿಕಾರಿಗಳು ಈ ಮಟ್ಟದಲ್ಲಿ ಒಂದು ತನಿಖೆ ಮಾಡಿ ಒಂದು ಶಾಶ್ವತವಾದಂಥ ಪರಿಹಾರ ಕಂಡಿಡ್ರಿ ಸರ್. ಇಲ್ಲಾಂದ್ರೆ ಏನಾಗಿದೆ, ಯಾರೋ ಸತ್ರು ಏನೋ ಆದರೂ ಒಂಥರ ಈಗ ಜೀವಕ್ಕೆ ಬೆಲೆ ಇಲ್ಲ ಆಗ್ಬಿಟ್ಟಿದ್ದೀವಿ. ಇವತ್ತೇನೋ ಅಲ್ಪ ಸ್ವಲ್ಪ ಪ್ರಶ್ನೆ ಮಾಡೋರು ಇರೋ ಹೊತ್ತಿಗೆ ನಾವು ಬಂದು ಇಲ್ಲಿ ಕುಂತಿದ್ದೀವಿ. ಯಾ ಇವತ್ತು ಅಸಂಘಟಿತ ವರ್ಗ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊತಾ ಇಲ್ಲ. ಬೆಳಗ್ಗೆ ಎದ್ರೆ ಬೇರೆ ಬೇರೆ ಮಾತಾಡ್ತಾರೆ. ದಯಮಾಡಿ ಇದ್ರ ಬಗ್ಗೆ ನೀವು ಉಸ್ತುವಾರಿ ಮಿನಿಸ್ಟರ್ ಆಗಿದ್ದೀರಿ, ಜವಾಬ್ದಾರಿ ಹೇಳಿ ಸರ್.
ಇಲ್ಲಿ ಬಸವರಾಜ ಏನು ಮಾಡೋಣ, ಇದಿಷ್ಟು ಇಂಪಾರ್ಟೆಂಟ್ ಡಿಸ್ಕಷನ್ ಪಾಯಿಂಟ್ ಎಲ್ಲ ಒಂದು ಕೂಲಂಕುಷವಾಗಿ ಡಿ ಸಿಗೆ ಹೇಳ್ತೀನಿ, ಎನ್ಕ್ವೈರಿ ಮಾಡಿ ಒಂದು ವರದಿ ಮಾಡಲಿ. ಆಮೇಲೆ ಎಲ್ಲೆಲ್ಲಿ ಲೋಪ ಆಗಿದ್ದು ನೋಡ್ಕೊಂಡು ಇದು ಮಾಡೋಣ. ಮತ್ತು ಫ್ಯೂಚರ್ ಡೇಸಲ್ಲಿ ಈ ಮ್ಯಾನ್ ಆ್ಯಂಡ್ ಅನಿಮಲ್ ಕಾನ್ಫ್ಲಿಕ್ಟ್ ಇದೆಯಲ್ಲ, ಅದ್ರ ಬಗ್ಗೆ ನೀವು ಅಧ್ಯಕ್ಷ ಹೇಳ್ದಂಗೆ ಒಂದು ಮೀಟಿಂಗ್ ಮಾಡೋಣ.
ಒಂದು ಸಭೆ ಆಗಬೇಕು ಸರ್.
ಸೀನಿಯರ್ ಆಫೀಸರ್ಸರು ಇನ್ಕ್ಲೂಡಿಂಗ್ ಫಾರೆಸ್ಟ್ ಮಿನಿಸ್ಟ್ರು ಒಂದು ಮೀಟಿಂಗ್ ಮಾಡಿ ಇದು ಮಾಡೋಣ. ನಮ್ಮ ಸುನೀಲನು ಪಾರ್ಲಿಮೆಂಟಲ್ಲಿ ರೈಸ್ ಮಾಡಿದೆ ಅಂತ
ಒಂದು ಒಂದು ಯಾವುದೋ ಒಂದು ಸಬ್ಜೆಕ್ಟ್
ಪಾರ್ಲಿಮೆಂಟ್ ರೈಸ್ ಮಾಡಿದೆ, ಮ್ಯಾನ್ ಆ್ಯಂಡ್ ಹ್ಯೂಮನ್ ಕಾನ್ಫ್ಲಿಕ್ಟ್ ಆಗ್ತದೆ ಸುತ್ತಮುತ್ತ ಅಂತೇಳಿ ಯೂನಿಯನ್ ಗೌರ್ಮೆಂಟ್ ಇದೆ. ಸೊ ನಾವೊಂದು ಏನು ಸಬ್ಜೆಕ್ಟ್ ತಿಳ್ಕೊಂಡು ನಾ ಎಲ್ಲ ಒಂದು ಮೀಟಿಂಗ್ ಕರಿತೀನಿ. ಅಲ್ಲೇ ಅಲ್ಲಾದರೂ ಕಂಡು ನೀವು ಎಲ್ಲಿ ಹೇಳ್ತೀರಲ್ಲಿ ಅಲ್ಲೇ ಮಾಡೋಣ.
ಎಡೆ ನಮ್ಮ ಯಾಕಂದ್ರೆ ಅಲ್ಲಿ ಗ್ರಾಮಸ್ಥರೆಲ್ಲ ಬಂದರೆ ಅವ್ರಿಗೊಂದು ಇಂಟ್ರಾಕ್ಷನ್ ಸೊರೈತದೆ.
ಓಕೆ ಓಕೆ, ಅಲ್ಲೇ ಮಾಡೋಣ, ಅಲ್ಲೇ ಮಾಡೋಣ. ಸಾರಿ,
ಅಂದರೆ ಇಂಥ ಸಂಘರ್ಷಗಳು ಕಡಿಮೆ ಆಗಲ್ಲ.
ಮಾಡಲಿ ಬಿಡಿ.
ಸರ್, ಈಗ
ಸರ್, ಈಗ ಒಂದು
ಮತ್ತು ತಾಲೂಕು ಹೆಡ್ ಕ್ವಾರ್ಟರ್
ಇನ್ನೇನು ಮಾತಾಡೋದಿಲ್ಲ ತಾನೆ? ಈಗ ನೀವು ಕೇಳಿದ್ದು ಬಸವರಾಜ್ ಅವರೇ, ಒಂದು ಮೈನ್ಸು ಡಿ ಸಿ ಹೇಳಿದರೆ ಅವರು, ಒಂದು ರೆಸಾರ್ಟು, ಮತ್ತೆ ಇನ್ನೊಂದು ಸಫಾರಿ, ಇವುಗಳಿಂದ ಕಾನ್ಫ್ಲಿಕ್ಟ್ ಆಗ್ತಿದೆಯಾ?
Safari. One year sir ಸಫಾರಿನ ಸ್ಟಾಪ್ ಮಾಡಿದಾಗ ಪ್ರಾಣಿಗಳು ಹೊರಗಡೆ ಬರ್ತಾವ, ಒಳಗಿರ್ತಾವ, ಗೊತ್ತಾಗೋಯ್ತದ ಅವಾಗ.
ಮಾನವ ಮತ್ತು ವನ್ಯ ಸಂಘರ್ಷ.
Basavaraju
sir, ಒಂದು ತನ್ ಒಂದು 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 ಸರ್, ಆ ವಿಚಾರಕ್ಕೆ ಒಂದು ತನಿಖೆ ಮಾಡಕ್ಕೆ ಒಂದು ಇದು ಮಾಡಿ ತನಿಖೆ ಮಾಡಿಸಿ sir.
ಒಂದು ಸಭೆ ಮಾಡ್ತೀವಿ ಅಂದ್ರಲ್ಲ ಬಿಡಿ ಸರ್, ಅಲ್ಲಿ ತೀರ್ಮಾನ ಮಾಡ್ತಾರೆ, ನಿರ್ಣಯ ಮಾಡೋಣ. ಒಂದು ಎಸ್ I T.
ಯಾಕೆ ಪರಿಹಾರಕ್ಕೆ ಒಂದು ಎಸ್ ಐ ಟಿ ಓಪನ್ ಮಾಡಿಸಿ ಸರ್.
ಹೇಳಿದ್ದೀನಲ್ಲ ಈಗ, ಹೇಳಿದ್ದೀನಿ ಬಸವರಾಜು.
ಪರಿಹಾರ ಅಲ್ಲಿ ಭಾಗ ರೈತರು ಎಫ್ ಕೆ ಹಾಂ ಹಾಂ ಮಾಡಿಸಿ ಸರ್
ಈ ಮೊದಲು ಪ್ರಿ ಪ್ರಿಲಿಮಿನರ್ ಆಗಿ ಡಿ ಸಿ ಡಿ ಸಿ ಅವ್ರು ನೋಡ್ಲಿ ಬಿಡಿ. Let him give the report.
Sir, ಪ್ರಭಾವಿ ವ್ಯಕ್ತಿಗಳು ಕಾಡಿನೊಳಗಿರ್ತಾರೆ, ಪ್ರಾಣಿಗಳು ನಾಡಿಗೆ ಬರ್ತವೆ.
ಪರ್ಮನೆಂಟಾಗಿ. ಆಯ್ತು, ಯಾಕೆ ಬರ್ತಾವ ಯಾಕೆ ಬರ್ತಾವ ಅನ್ನೋದ್ ಬಗ್ಗೆ ತನಿಖೆ ಮಾಡಲಿ.
ಅದನ್ನ ತಪ್ಪಿಸಿ ಸರ್. ಮೊದಲಿಗೆ ಪ್ರಭಾವಿ ವ್ಯಕ್ತಿಗಳು ಕಾಡನ್ನ ಒಳಗಡೆ ಹೋಗ್ಬಾರ್ದು, ತಪ್ಪಿಸಿ. ಎಲ್ಲ ರೆಸಾರ್ಟ್ ಮಾಡ್ಕೊಂಡು ಹಾಂ ಹತ್ತು ಎಕರೆ, ಇಪ್ಪತ್ತು ಎಕರೆ, ಐವತ್ತು ಎಕರೆ ರೆಸಾರ್ಟ್ ಮಾಡ್ತಾರೆ ಸರ್.
ಯಾಕಂದ್ರೆ ಈ ಇನ್ಸಿಡೆಂಟ್ ನಡೆದಿರೋದು ಇಪ್ಪತ್ತೈದು ಕಿಲೋಮೀಟ್ರ್ ಫಾರೆಸ್ಟ್ಗೂ ಆ ರೆವಿನ್ಯೂ ಲ್ಯಾಂಡ್ಗೂ ಇಪ್ಪತ್ತೈದು ಕಿಲೋಮೀಟ್ರ್ ಬಂದವ ಅಂದರೆ ಕಾರಣ ಏನು?
ತಪ್ಪಿಸಿ ಸರ್ ಅದನ್ನ. ನಿಮ್ಮ ಈ ಅವಧಿಲಾರು ತಪ್ಪಿಸಿ ಅದನ್ನ.
ಅದನ್ನು ಫಾರೆಸ್ಟ್ ಅವ್ರು ಹೇಳ್ಬೇಕು. ತನಿಖೆ ಮಾಡಿ ಸರ್ಕಾರಕ್ಕೆ ವರದಿ ಕೊಡ್ಬೇಕು.
ಬಿಡಿ ಸರ್, ಕೋಟೆ ತಾಲೂಕು ನೋಡಿ ಸರ್, ಕೋಟೆ ತಾಲೂಕಿನಾಗೆ.
ಸಾಕು ಒಂದು ಗಾಳಿ ಮಾಡಿ.
Sir, home ಸ್ಟೇನ ರೆಸಾರ್ಟು, ಹೋಮ್ ಸ್ಟೇನ.